ಅಕ್ಟೋಬರ್ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕು ಧರ್ಮಸ್ಥಳ ಗ್ರಾಮದ ವಠಾರದಲ್ಲಿ ಕ್ರಿಕೆಟ್ ಉದ್ಘಾಟನೆ ಮಾಡುವವನು ಯಾವನು? ನಿಚ್ಚಳ ಜೈನ್ ಅಂತ ಹೇಳ್ತಾರಲ್ಲ, ಅವನ ಹೆಸರು ಎತ್ತಬಾರ್ದು, ಅವನ ಹೆಸರು ಎತ್ತಬಾರ್ದು. ಅವ ಧರ್ಮಸ್ಥಳವನ ಬೆಂಗಳೂರಿನವನ. ಬರುವಾಗ ಕೇಳಿ ನನಗೆ ದಾಖಲೆ ಕೊಡಿ, ದಾಖಲೆ ಕೊಟ್ಟು ಕಟ್ಟಿದ್ವಿ ಅಂತೇಳಿ. ಧರ್ಮಸ್ಥಳ ಎಂಬುದು ದೇವಸ್ಥಾನ ಅಲ್ಲ. ಧರ್ಮಸ್ಥಳದಲ್ಲಿ ಇರುವಂತ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇವತ್ತು ಇವರೆಗೂ ಯಾರು ಏನೂ ತೊಂದರೆ ಕೊಟ್ಟಿಲ್ಲ, ಯಾರು ಏನೂ ಹೇಳೂ ಇಲ್ಲ. ಆದರೆ ಅದನ್ನು ಇನ್ನೊಂದು ದಾರಿಯಲ್ಲಿ ಕರೆದೊಯ್ದು ನಮ್ಮ ಮೇಲೆ, ನಮ್ಮ ಹೋರಾಟದ ಮೇಲೆ ಪ್ರಕರಣಗಳು ದಾಖಲು ಮಾಡೋ ಕೆಲಸವನ್ನು ಈ ಡಿ ಗ್ರೂಪ್ ಅಂತ ಹೇಳ್ತಾ ಇದ್ದೀವಲ್ಲ, ಈ ಅತ್ಯಾಚಾರಿಗಳು, ಕೊಲೆಗಡುಕರು, ಹೆಣ್ಣು ಬಕಾಸುರರು ಅಂತ ಹೇಳಿದ್ವಲ್ಲ, ಅವರು ಮಾಡ್ತಾ ಇದ್ದಾರೆ ಇವತ್ತು. ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರೆ ನಾವೇ. ಅದಕ್ಕೋಸ್ಕರ ಇವತ್ತು ಈ ಒಂದು ವೇದಿಕೆ ಬಂದಿದ್ದೀವಿ. ಯಾವ ರೀತಿಯಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ನಾವು ಹೇಳ್ಕೊಡ್ತಿದ್ವಿ. ಒಂದನೇದಾಗಿ ನಾವು ನಮ್ಮ ದೇವಸ್ಥಾನ, ನಮ್ಮ ಹಿಂದೂ ದೇವಸ್ಥಾನ ಎಂಬ ಚಿಂತೆಯಿಂದ ಆ ದೇವಸ್ಥಾನಕ್ಕೆ ಹೋಗಿ ಉಂಡಿಗೆ ದುಡ್ಡು ಹಾಕ್ತಾ ಇದ್ದೀವಿ. ಆ ಉಂಡಿಯ ದುಡ್ಡು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಸ್ವಲ್ಪ ಆಲೋಚನೆ ಮಾಡಿ. ಏನು ನಮ್ಮ ದೇಶಕ್ಕೆ ಕೊರೋನಾ ಬರುವಾಗ ನಮ್ಮ ರಾಜ್ಯದ ಜನಕ್ಕೆ ಏನ ಕೊಟ್ರ? ಒಂದು ಅಂಶ ನಾವು ಕಟ್ತಾ ಇದ್ದೇವೆ, ಆ ದುಡ್ಡನ್ನು ನಮ್ಮವರೇ ಕೊಡಬೇಕು, ಊಟಕ್ಕೆಲ್ಲ ಕಷ್ಟ ಬೀಳ್ತಾ ಇದ್ದಾರೆ, ಅವ್ರಿಗೆ ಅನ್ನ ಹಾಕ್ಬೇಕು ಎಂಬ ಚಿಂತೆ ಏನ ಚಿಂತೆಯಲ್ಲಿ ಏನಾದ್ರೂ ಒಂದು ರೂಪಾಯಿ ಕೊಟ್ಟಿದ್ದಾರೆ ಸ್ವಾಮಿ? ಕೊಟ್ಟಿದ್ದಾರೆ ಹೇಳಿ, ಇಲ್ಲಿ ಹೇಳಿ ಕೊಟ್ಟಿದ್ದಾರ ಅಂತ. ನಿಮಗೆ ಕೊಟ್ಟಿರೋದು ಹದಿನೈದು ಪರ್ಸೆಂಟ್ ಬಡ್ಡಿಗೆ, ಇಪ್ಪತ್ತೈದು ಸಾವಿರ ದುಡ್ಡು ತಗೊಂಡು ಹದಿನೈದು ಪರ್ಸೆಂಟ್ ಬಡ್ಡಿಗೆ ಕೊಟ್ಟಿದ್ದಾರೆ, ಲೀಸ್ಟಲ್ಲೇ ಇದೆ ಅದು, ಬಡ್ಡಿಗೆ ಕೊಟ್ಟಿದ್ದಾರೆ ಅಂತೇಳಿ ಇಲ್ವಾ? ಇದು ಕೊಟ್ಟಿರೋದು. ಅವರು ಕೊಟ್ಟಿರೋದು ಎಲ್ಲಿ ಗೊತ್ತಾ? ನೂರ ಐವತ್ತು ಕೋಟಿ ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಕೊಟ್ಟ ಅಲ್ಲಿ ಅವಾರ್ಡ್ ತಕೊಳ್ಳಿಕ್ಕೆ, ಅಲ್ಲಿ ಲೋಕಸಭೆಗೆ ಹೋಗಿ ಕೂರ್ಲಿಕ್ಕೆ ಕೊಟ್ಟಿದ್ದಾರೆ ಅವರು. ಅವ್ರಿಗೆ ಗೊತ್ತಿತ್ತು, ಯಾವತ್ತು ರೇಖಾ ಜಡ್ಜ್ ಇದ್ರಲ್ಲ, ಆ ಕೇಸ್ ರಿಪೋರ್ಟ್ ಬರೀತಾರಲ್ಲ, ಅವತ್ತು ಗೊತ್ತಿತ್ತು ಇವರ ತಲೆ ಮೇಲೆ ಕುಳಿಕೆ ಬರ್ತಾ ಅಂತ. ಇದಕ್ಕೋಸ್ಕರ ಅದಕ್ಕೆ ಮುಂಚೆನೆ ಇವರು ಪ್ಲಾನ್ ಮಾಡಿರೋದು. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಇವಾಗಲೇ ನಾವು ಒಂದು ಕಡೆಯಿಂದ ಏನು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಲ ಕೊಟ್ಟಿದ್ದಾರೋ ಆ ಸಾಲವನ್ನು ಒಂದು ಕಡೆಯಿಂದ ಪಾವತಿ ಮಾಡಿ ಪಾವತಿ ಮಾಡಿ ತೀರ ಒಂದು ಕೊಡ್ತಲೇ ಇದ್ದಾರೆ. ಇದನ್ನು ಅವರು ಭಂಡಾರ ತುಂಬಿಸ್ತಾ ಇದ್ದಾರೆ. ಇಂದಿನ ನಿಯಮ ಪ್ರಕಾರವಾಗಿ ಒಬ್ಬರಿಗೆ ಎರಡು ಲಕ್ಷ ಮೇಲೆ ದುಡ್ಡು ಹಿಡ್ಕೊಂಡು ಹೋಗ್ಲಿಕ್ಕೆ ಇಲ್ಲ, ಕಾನೂನೇ ಇಲ್ಲ, ಎಲ್ಲ ಆನ್ಲೈನಲ್ಲಿ. ಇವತ್ತೆಲ್ಲ ಕಂಪ್ಯೂಟರ್ ಯುಗ. ಇವತ್ತು ಕೋಟಿ ಕೋಟಿ ದುಡ್ಡು, ಲಕ್ಷ ಕೋಟಿ ನಾವು ಲೆಕ್ಕ ಹಾಕ್ತೀವಿ, ಲಕ್ಷ ಕೋಟಿ ದುಡ್ಡು ನಮ್ಮ ಜನತೆ ಮೇಲೆ ಹಚ್ಚಿಬಿಟ್ಟಿದ್ದಾರೆ. ಯಾವುದೇ ಒಂದು ಬ್ಯಾಂಕ್ ಬ್ಯಾಂಕ್ ದಾಖಲೆಗಳು ಇಲ್ಲ. ಯಾವುದಾದ್ರೆ ಬ್ಯಾಂಕ್ ನೀವು ಕಟ್ತಾ ಇರೋ ಬ್ಯಾಂಕ್ ಮುಖಾಂತರ ಕಟ್ತಾ ಇದ್ದೀರಾ? ಕಟ್ತಾ ಇದಾರೆ ಯಾರಾದ್ರು? ನೀವು ತಗೊಂಡಿದ್ದೀರಲ್ಲ ದುಡ್ಡು, ತಕೊಂಡ್ರ ದುಡ್ಡು ನಮ್ಮ ಬೇಡ, ಅವ್ರಿಗೆ ರಿಟರ್ನ್ ಕಟ್ತೀವಿ ಅಂತೇಳಿ. ಒಂದು ವಿಷಯ ಮಾತ್ರ ಆಲೋಚನೆ ಮಾಡಿ, ನೀವು ಹೇಳಿ ನಮಗೆ ಬ್ಯಾಂಕ್ ಇದು ಅಕೌಂಟ್ ನಂಬರ್ ಕೊಡಿ ಅಂತೇಳಿ, ನಮ್ಮ ಅಕೌಂಟ್ ನಂಬರ್ ಕೊಡ್ಲಿ ಅಂತ ಕೇಳಿ. ಇನ್ನು ಅವ್ರು ಕೇಳ್ಬೋದು, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲವನ್ನೂ ಕೇಳ್ಬೋದು. ಎಚ್ಚರ ಎಚ್ಚರ ವಹಿಸಿ. ಇನ್ನೊಂದು ರೀತಿಯಲ್ಲಿ ಗಿಮಿಕಾಟ ಆಡ್ತಾ ಇರ್ಬೋದು. ಒಂದು ವಾರ ಇಲ್ಲ ಒಂದು ತಿಂಗಳಿಗೆ ಕಲೆಕ್ಷನ್ ಆಗ್ತದೆ ದುಡ್ಡು, ಕೋಟಿ ಕೋಟಿ ದುಡ್ಡು ಕಲೆಕ್ಷನ್ ಆಗ್ತದೆ. ಯಾವ ರೀತಿಯಲ್ಲಿ, ಯಾವ ಆಧಾರದ ಮೇಲೆ ಈ ದುಡ್ಡನ್ನು ಬ್ಯಾಂಕ್ನವರು ತಗೊಳ್ತಾರೆ ನಮಗೆ ತಿಳಿಸ್ಬೇಕು. ಇವಾಗ ಇವಾಗಲೇ ಆರ್ ಬಿ ಐ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಮುಂದೊಂದು ದಿನ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೈಲಿರೋ ದುಡ್ಡು ನೀವು ಕಟ್ಟದೆ ಅವರೆಲ್ಲ ಕೇಳಿ ನನಗೆ ಯಾಕೆ ಖಾತೆ ಸಂಖ್ಯೆ ಕೊಡಿ ಅಂತೇಳಿ, ಆ ಖಾತೆ ಸಂಖ್ಯೆ ಯಾವತ್ತು ಕೊಡ್ತಾರೋ ಅವತ್ತು ನಾವು ಕಟ್ತಂತೇಳಿ. ಅಲ್ಲವರೆಗೂ ನಾನು ಹೇಳ್ತಾ ಇರೋ, ನೀವು ಯಾರೂ ಕಟ್ಲಿಕ್ಕೆ ಹೋಗಬೇಡಿ. ತಕೊಂಡಿರೋದು ನಮಗೆ ಬೇಕಂತೇಳಿ ಇಲ್ಲ, ಅದು ನಮ್ಮದೇ ದುಡ್ಡು. ನಮ್ಮ ದುಡ್ಡಲ್ಲಿ ಬಡ್ಡಿ ತಗೊಂಡು ನಮ್ಮ ಹಿಂದೂ ಮಕ್ಕಳು ಟಾರ್ಗೆಟ್ ಮಾಡ್ತಾರೋ ಗ್ರೂಪ್ ಅದು. ಅದಕ್ಕೆ ಪ್ರತಿಯೊಬ್ಬರು ಆಲೋಚನೆ ಮಾಡಿ, ಒಬ್ಬೊಬ್ಬರು ಆಲೋಚನೆ ಮಾಡಿ. ಯಾರಿಗೂ ಅದರ ಅವಶ್ಯಕತೆ ಇಲ್ಲ. ಯಾವ ಪೊಲೀಸರು ಮನೆಗೆ ಬರಲ್ಲ, ಯಾವ ಕೋರ್ಟ್ ನೋಟಿಸ್ ಬರಲ್ಲ. ಇಪ್ಪತ್ತು ರೂಪಾಯಿ ಒಂದು ಬುಕ್ಕಲ್ಲಿ ನಿಮ್ಮ ಹೆಸರು ಬರಲ್ಲ, ನಿಮಗೆ ದುಡ್ಡು ಕೊಟ್ಟರೆ ಅಂತೇಳಿ ಯಾವನು ಬರಲ್ಲ. ಅದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಹೆಣ್ಮಗಳಿಗೆ ನ್ಯಾಯ ಬೇಕು. ನಮ್ಮ ಹೆಣ್ಮಗಳಿಗೆ ನಾವು ನಾವು ರಾತ್ರಿ ಆಗ್ಲೂ ಈ ತರ ದುಡಿತಾ ಇದ್ದೇವೆ. ಅಲ್ಲಿ ದುಡ್ಡು ಸುರಿತಾ ಇದೆ, ಒಂದು ಕಡೆಯಿಂದ ದುಡ್ಡು ಸುರಿತಾ ಇದ್ದಾರೆ. ಒಂದೊಂದಿನ ವಿಡಿಯೋ ನೋಡ್ತಾ ಇದ್ವಿ, ಎಷ್ಟು ಜನ ಯಾವ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ. ಯಾರಿಗೋಸ್ಕರ? ಸೌಜನ್ಯ ಒಬ್ಬಳಿಗೋಸ್ಕರ ಅಲ್ಲ. ನಮ್ಮ ಮನೆಯ ಹೆಣ್ಮಕ್ಳಿದ್ದಾರೆ, ನಮಗೂ ಅಕ್ಕ ತಂಗಿಯರು. ಬರುವಾಗ ಕೇಳಿ ನನಗೆ ದಾಖಲೆ ಕೊಡಿ, ದಾಖಲೆ ಕೊಟ್ಟು ಕಟ್ಟುತ್ತೀವಿ ಅಂತೇಳಿ. ಇನ್ನೊಂದು ವಿಷಯ ಹೇಳ್ತೀನಿ, ಟೈಮ್ ಕಡಿಮೆ ಅಂತ ಕಾಣಿಸುತ್ತೆ. ಯಾ ಅದೇ ರೀತಿಯಲ್ಲಿ ನಿಶ್ಚಲ ಜೈನ್ ಅಂತ ಹೇಳ್ತಾರಲ್ಲ, ಅವನ ಹೆಸರು ಎತ್ತಬಾರ್ದು, ಅವನ ಹೆಸರು ಎತ್ತಬಾರ್ದು. ಅವ ಧರ್ಮಸ್ಥಳವನ, ಬ್ಯಾಂಗ್ಳೂರ್ನವನ, ಯಾರಿಗೆ ಅದು ಗೊತ್ತಾ? ಮೊನ್ನೆ ರಾಧಿಕಾ ಅವರ ಮೇಲೆ ಎಫ್ ಐ ಆರ್ ಆಗಿದೆ, ಅವನೇ ಕೊಟ್ಟಿರೋದು. ಅದು ಬ್ಯಾಂಗ್ಳೂರ್ ಕಬ್ಬನ್ ಪಾರ್ಕ್. ಅವ ವಾಸ ಆಗ್ತಾ ಇರೋದು ಬ್ಯಾಂಗ್ಳೂರ್ ವಿಜಯ ಮಲ್ಯ ಬಿಲ್ಡಿಂಗ್ ಹಿಂದ್ಗಡೆ. ಹಂಗಾರೆ ನಿಶ್ಚಲ ಜೈನ್ ಇನ್ನೊಬ್ಬ ಇದ್ದಾನಲ್ಲ ಇಲ್ಲಿ, ಇದ್ದಾನೆ ಇಲ್ವಾ? ಅವನ ಹೆಸರು ಎತ್ತಬಹುದಲ್ಲ, ಅವನ ಹೆಸರು ನಾನು ಎತ್ತಾ ಇದ್ದೀನಿ. ಅಕ್ಟೋಬರ್ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕು ಧರ್ಮಸ್ಥಳ ಗ್ರಾಮದ ವಠಾರದಲ್ಲಿ ಕ್ರಿಕೆಟ್ ಉದ್ಘಾಟನೆ ಮಾಡುವವನು ಯಾವನು ಹೇಳಿ? ಒಂಬತ್ತನೇ ತಾರೀಕು ಸೌಜನ್ಯ ಅತ್ಯಾಚಾರ ಮಾಡಿದ್ದಾರೆ, ಮಾಡಿಲ್ವಾ? ಹತ್ತನೇ ತಾರೀಕು ಮಂಜುಶ್ರೀ ಪ್ರೆಸ್ ಉಜಿರೆ ಅವನ ಮಗ, ಅವನ ಮಗನು ಇವನು ಕ್ಲಾಸ್ಮೇಟು, ಅವನ ಮನೆ ಪಾರ್ಟಿ ಮಾಡಿದ್ದಾರೆ. ಹನ್ನೊಂದನೇ ತಾರೀಕು ಬೆಳಿಗ್ಗೆ ನಾಲ್ಕುವರೆಗೆ ಹೋಗಿರೋದು ಧರ್ಮಸ್ಥಳ ಇಲ್ಲ. ಈ ಅತ್ಯಾಚಾರ ಎಲ್ಲ ಮುಗಿಸಿ ಎಂಜಾಯ್ ಮಾಡಿಸಿ. ಇವರಿಗೆ ಏನಂತೆ, ನಮ್ಮ ಹಿಂದೂ ಮಕ್ಕಳನ್ನು ಸಾಯಿಸೋದಂದ್ರೆ ಕೋಳಿ ಸಾಯಿಸೋಂಗೆ ಕಾಣಿಸ್ತಾ ಇವರಿಗೆಲ್ಲ ಗಾಂಜಾ ಹೊಡೆದು. ಇನ್ನೊಂದು ಆ ತಾಯಿ ಹೇಳ್ತಾ ಇದ್ದಾರೆ, ಪ್ರತಿ ಒಂದು ತಾಯಿ ಅಂದ್ರೆ ಆಲೋಚನೆ ಮಾಡಿ. ಆ ತಾಯಿ ಎಲ್ಲಾ ಸಭೆಯಲ್ಲೂ ಹೇಳ್ತಾ ಇರ್ತಾರೆ, ನನ್ನ ಮಗಳು ನನ್ನ ಮಗಳು ಆ ಅತ್ಯಾಚಾರ ಮಾಡಿ ಸಾಯಿಸುವವರೆಗೂ ಎಷ್ಟು ಸಾರಿ ಅಮ್ಮ ಅಮ್ಮ ಅಂತ ಕರಿಬರು ಅಂತ ಪ್ರತಿಯೊಬ್ಬರು ಆಲೋಚನೆ ಮಾಡಿ. ಈ ಏನು ಡಿ ಗ್ರೂಪಿಗೆ, ಈ ಅತ್ಯಾಚಾರಿಗಳಿಗೆ ಸಹಕಾರ ಮಾಡ್ತಾ ಇದ್ದೀರಲ್ಲ, ಅವರು ಆಲೋಚನೆ ಮಾಡಬೇಕು. ಈ ಹೋರಾಟ ಬಂದವರಲ್ಲ, ಅಲ್ಲಿ ಮನೆಯಲ್ಲಿ ಕೂತಿರ್ತಾರಲ್ಲ ಅವರೇ ಸರಿ, ಅವ್ರು ಮಾಡಿರೋದೇ ಸರಿ ಅಂತ ಅವರ ಆಲೋಚನೆ ಮಾಡಿ. ನನ್ನ ಒಂದು ಹೆಣ್ಣು ಮಗಳು, ಆ ಮಗು, ಆ ಸೌಜನ್ಯ ಎಷ್ಟು ನೋವು ತಿಂದಿರ್ಬೋದಂತ ಇದನ್ನು ಆಲೋಚನೆ ಮಾಡಿ.